ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಿರುತ್ತೆ, ತಮ್ಲೈನ್ ನೋಡಿರ್ತೀರಾ. ಅಷ್ಟು ದಿನದಿಂದ ಹೇಳಿ ಹೇಳಿ ಕೊಂಡ ಕೊಂಡ ಅಂತ ಇವತ್ತು ಫೈನಲಿ ಆಗಿ ಕೊಂಡ ನಡೀತಿದೆ. ಬನ್ನಿ ಇವಾಗ ಹೋಗಿ ಕೊಂಡ ಯಾವ ರೀತಿ ಇರುತ್ತೆ, ಹೇಗೆ ಎಷ್ಟು ಜನ ಬರ್ತಾರೆ ಅಂತ ತೋರಿಸ್ತೀನಿ. ಇದು ಲಾಸ್ಟ್ ಡೇ ನಮ್ಮ ತಾತನ ಮನೇಲಿ ಇರೋದು. ಹಾಗೆ ಕೊಂಡ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗೋದೆ. ಬನ್ನಿ ಎಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬೆಳ್ ಬೆಳಗ್ಗೆನೆ ನಾಷ್ಟ ಮಾಡ್ತಿದ್ದಾರೆ. ಅಲ್ಲಿ ನಮ್ಮ ಚಿಕ್ಕಮ್ಮ, ಇಲ್ಲಿ ನಮ್ಮ ಮಮ್ಮಿ. ಮಾತ್ರ ನಾಷ್ಟ ಮಾಡಿಲ್ಲ, ಬರೀ ಒಂದು ಕಪ್ ಟೀ ಕುಟ್ಕೊಂಡು ಹೋಗ್ತಾ ಇದ್ದೀನಿ. ಇಷ್ಟೊತ್ತಿಗೆ ಯಾರು ಊಟ ಮಾಡ್ತಾರೆ ಅಲ್ವಾ, ಈಗ ಎಂಟು ಗಂಟೆ ಟೈಮು. ಸೊ ಇವಾಗ ಹೋಗೋಣ ಬನ್ನಿ. ಸೊ ಇವಾಗಷ್ಟೇ ಎಲ್ಲ ರೆಡಿಯಾಗಿ ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮಂದಿರು ಎಲ್ಲ ಅತ್ತೆ ಮಾವ ಎಲ್ಲ ಇದ್ದಾರೆ. ಇವ್ರು ನಮ್ಮ ಆಂಟಿ.
ಹಾಯ್.
ಅತ್ತೆ ನೋಡಿ ಇವರು, ಹಾಯ್ ಮಾಡು. ಅವರು ನಮ್ಮ ಅತ್ತೆ. ಸುಮಾರು ಜನ ಅತ್ತೆದಿರು ಇದ್ದಾರೆ, ಒಬ್ರ ಇಬ್ರ. ಇವರು ನಮ್ಮ ಆಂಟಿ, ಅವ್ರ ಆಂಟಿ ಮಗಳು. ಗಂಡಿದ್ರೆ ಯಾರೆಲ್ಲರೇ ಹೇಳಿ ಫಸ್ಟ್ ಮದುವೆ ಮಾಡಿ ಕಳಿಸ್ಬೇಕು ಅವಳಿಗೆ. ಹಾಯ್ನು. ಸೊ ಇವಾಗ ಎಲ್ಲರೂ ಕೊಂಡಕ್ಕೆ ಹೋಗ್ತಾ ಇದೀವಿ. ಎಲ್ಲರೂ ರೆಡಿಯಾಗಿ ಫುಲ್ ಫಿನ್ಸಿಂಗ್. ಚಿರು ಜೊತೆ ಹೋಯ್ತವ್ರ ಕನ್ನಡಿ. ಹಾ, ಮತ್ತೆ ಚಪ್ಪಲಿ ಹಾಕೊಳ್ಳಲ್ಲ ಅಂತಿದ್ರಿ. ದೊಡಮ್ಮ ದೊಡ್ಡ.
ನಿಮಗೆ ಹಳೆ ವ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ, ಈ ಪ್ಲೇಸ್ ತೋರಿಸಿದೆ ಎಷ್ಟು ಕಾಲು ಖಾಲಿ ಹೊಡಿತಿತ್ತು. ಇವಾಗ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಇವಾಗ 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 ಬರ್ತಾಯಿದ್ದಾರೆ. ಆಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಜನ ಬಂದಿದ್ದರು ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಬಂದಿದ್ದರು. ಹಾಗೆ ಜಾತ್ರೆ ಐಟಮ್ಸ್ ಎಲ್ಲ ಇತ್ತು. ನಾವು ಅದನ್ನ ನೋಡೋದು ಇದನ್ನ ನೋಡೋದು ಅಂತ ಫುಲ್ ಶಾಕು. ಹಾಗೆ ಅಲ್ಲೊಂದು ಇಲ್ಲಿ ನೋಡಿ ಈ ಕಡೆ ಸೈಡಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡ್ಬಿಟ್ವಿ ನಾವಂತೂ ಫುಲ್ಲು. ಎಲ್ಲ ಹುಡುಗಿರು, ನಮ್ಮ ಕಸಿನ್ಸು, ಸಿಸ್ಟರ್ಸು ಎಲ್ಲ ಹೋಗಿ ಅಲ್ಲೇ ನಿಂತ್ಕೊಂಡು ಕೊಂಡಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ರು. ಇಲ್ಲಿ ಏನು ಟವಲ್ ಹಾಕೊಂಡು ಹೋಗ್ತಿದ್ದಾರೆ ನೋಡಿ, ಅವರು ಕೊಂಡದ ಮೇಲೆ ನಡ್ಕೊಂಡು ಬರೋರು. ಸೊ ಅವ್ರನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಪೂಜೆ ಎಲ್ಲ ಸ್ಟಾರ್ಟ್ ಆದಮೇಲೆ ಒಬ್ಬೊಬ್ಬರಾಗಿ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಇನ್ನು ನೋಡ್ತಾ ಇರ್ಬೋದು ಇವಾಗ ಸ್ವಲ್ಪ ಕ್ರೌಡ್ ಇದೆ. ಹಾಗೆ ನೆಕ್ಸ್ಟು ತೋರಿಸ್ತೀನಿ ನೋಡಿ ಎಷ್ಟು ಜನ ಬಂದಿರ್ತಾರೆ ಅಂತ. ಹಾಗೆ ಇವಳು ನಮ್ಮ ಅಕ್ಕ ಫುಲ್ ಅವಳಿಗೆ ನಾಚಿಕೆ ವೀಡಿಯೋದಲ್ಲಿ, ಆದರೂ ಕೂಡ ವೀಡಿಯೋ ಮಾಡಿಬಿಟ್ಟೆ. ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು.
ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ಅಲ್ಲೆಲ್ಲ ನೋಡಿ ದೇವ್ರು ಇಟ್ಕೊಂಡಿದಾರಲ್ಲ, ಅವರೆಲ್ಲ ಈಗ ಕೊಂಡದ ಮೇಲೆ ಆ ಕೊಂಡದ ಮೇಲೆ ನಡ್ಕೊಂಡ್ ಬರ್ತಾರೆ ನೋಡಿ. ಅದನ್ನ ನೋಡಕ್ಕೋಸ್ಕರನೇ ಇಷ್ಟು ಜನ ಬಂದಿರೋದು, ಸುತ್ತಮುತ್ತ ಊರವರೆಲ್ಲ.
ಇನ್ನೇನೋ ಕೊಂಡ ಏನೋ ಆಯ್ತಾರೆ ಅನ್ನೋ ಟೈಮಲ್ಲಿ ಈ ರೀತಿಯಾಗಿ ಒಂದಿತ್ತು ಸೊಪ್ಪು ತಗೊಂಡು ಈ ರೀತಿಯಾಗಿ ಮಾಡ್ತಾರೆ. ನಮಗಂತೂ ಫುಲ್ಲು ರೋಮಾಂಚನ ಆಗ್ತಿತ್ತು. ದೇವರು ಹಂಗೆ ಎಲ್ಲ ದೇವ್ರನ್ನ ಹೊತ್ಕೊಂಡಿದ್ದು ಕೊಂಡದ ಮೇಲೆ ನಡ್ಕೊಂಡು ಬಂದಾಗಂತೂ ನಮಗಂತೂ ಫುಲ್ ಖುಷಿ. ಇವಾಗ ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲೆಲ್ಲ ನೋಡ್ತಿದ್ದಾರಲ್ಲ ಆರೆಂಜ್ ಕಲರ್ ಟವಲ್ ಪಂಚೆ ಹಾಕಿದಾರಲ್ಲ ಅವರು ಈಗ ಹೋಗ್ಬಿಟ್ಟು ಬರ್ತಾರೆ. ನಿಮಗೆ ನೋಡಿ ಎಲ್ಲ ಇವಾಗ ಸ್ವಲ್ಪ ದೂರ ನಿಂತಿರ್ತಾರೆ ಎಲ್ಲ. ಅದು ದೇವರು ಹಿಂಗೆ ಕೊಂಡದ ಮೇಲೆ ನಡ್ಕೊಂಡು ಬರ್ತಿದ್ದಂಗೆ ಸಡನ್ನಾಗಿ ಎಲ್ಲ ಹೋಗ್ಬಿಡ್ತಾರೆ. ಅಷ್ಟು ಕ್ಲಿಯರಾಗಿ ಕಾಣ್ತಾನೆ ಇರಲಿಲ್ಲ. ನಾವು ಟೆರೆಸ್ ಮೇಲೆ ಹೋಗಿದ್ರು ಕೂಡ ಎಲ್ಲ ಕೆಲವೊಬ್ರು ಮರ ಎಲ್ಲ ಹತ್ತಿ ಕೂತಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಅಲ್ಲೆಲ್ಲ ವೈಟ್ ವೈಟ್ ಕಾಣಿಸ್ತಿದೆ ನೋಡಿ ಮರದ ಮೇಲೆ. ಅಲ್ಲೆಲ್ಲ ಹುಡುಗರು ಹೋಗಿ ಹತ್ತಿ ಕೂತಿದ್ರು. ನಾನು ಎಷ್ಟು ನನ್ನ ಕೈಲಾಗುತ್ತೆ ಅಷ್ಟು ನಾನು ಪ್ರಯತ್ನ ಪಟ್ಟು ನಾನು ಜನಗಳನ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಒಬ್ರಿಗೆ ಕೊಂಡದ ಮೇಲೆ ಹೋಗೋಕ್ಕಿಂತ ಮುಂಚೆನೇ ದೇವ್ರು ಬಂತು. ನೀವು ನೋಡ್ತಾ ಇರ್ಬೋದು ಅಲ್ಲಿ ನೋಡಿ, ಇಲ್ಲಿ ಎತ್ಕೊಂಡು ಹೋಗ್ತಿದ್ದಾರೆ ನೋಡಿ. ಅವರಿಗೆ ಅವ್ರಿಗೆ ಯಾವಾಗಲೂ ಕೂಡ ದೇವ್ರು ಬರುತ್ತೆ. ಇವಾಗ ಸ್ವಲ್ಪ ಬೇಗನೆ ಬಂದುಬಿಟ್ಟಿತ್ತು ಈ ಸಲ ಅಂತೂ. ಇವಾಗ ಆಲ್ಮೋಸ್ಟ್ ಕೊಂಡ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನೋಡಿ ಜನ ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಕಡೆ ಜನ, ಫುಲ್ಲು ಜನ. ಆದರೂ ಈ ವರ್ಷ ಸ್ವಲ್ಪ ಲೇಟಾಗಿ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ. ಇವಾಗ ನೋಡಿ ಹೆಂಗೆ ಓಡ್ತಾ ಇದ್ದಾರೆ ಕೊಂಡದ ಮೇಲೆ ಅಂತ. ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಾವು ಟೆರೆಸ್ ಮೇಲೆ ನಿಂತಿರೋದ್ರಿಂದ ಸ್ವಲ್ಪ ದೂರ ಆಗೋಯ್ತು. ಇವಾಗ ನೋಡಿ ಕೊಂಡದ ಮೇಲಿಂದ ನಡ್ಕೊಂಡು ಬಂದು ಈಗ ಸೀದಾ ಅವರೆಲ್ಲ ದೇವಸ್ಥಾನದ ಒಳಗೆ ಹೋಗ್ತಾರೆ. ಹಾಗೆ ಎಷ್ಟು ಜನ ಬಂದಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇನ್ನೂ ಸಿಕ್ಕಾಪಟ್ಟೆ ಜನ ಇರ್ತಿದ್ರು. ಮಳೆ ಬಂದು ಒಂದಿನ ಅದು ಮುಂದೆ ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದರು ಅಂತ ನನಗನ್ನಿಸ್ತು. ಬಟ್ ಆದರೂ ಎಲ್ಲ ಬಂದಿದ್ದರು. ಈಗ ಫೈನಲಿಯಾಗಿ ಕೊಂಡ ಮುಗೀತು. ಇನ್ನು ಜಾತ್ರೆಯಲ್ಲಿ ಸ್ವಲ್ಪ ಸುತ್ತಾಡಿಕೊಂಡು ಏನಾದರೂ ಬೇಕಿದ್ರೆ ತಗೊಂಡು ತಿನ್ಕೊಂಡು ಹೋಗೋದಷ್ಟೇ ಬಾಕಿ. ಇನ್ನು ಅಲ್ಲೆಲ್ಲ ಹೋದಾದ್ಮೇಲೆ ಅದನ್ನ ಈ ರೀತಿಯಾಗಿ ಹೊಗೆ ಬಂದುಬಿಡುತ್ತೆ. ನೆಕ್ಸ್ಟ್ ಅದನ್ನ ಹೋಗಿ ಹೋಗಿ ಬೂದಿನ ನಾವು ಹಣೆಗೆ ಹಾಕ್ಕೊಂಡು ಬರೋದು ಅಷ್ಟೇನೇನು ಕೆಲಸ. ಇವಾಗ ನೋಡ್ತಾ ಇದ್ದೀರಲ್ವ, ಟೆರೆಸ್ ಮೇಲೆ ಎಲ್ಲರೂ ಈಗ ಕೊಂಡೆಲ್ಲ ಮುಗ್ದಾದ್ಮೇಲೆ ಫೋಟೋಸು ವೀಡಿಯೋಸ್ನ ಮಾಡ್ಕೊಳ್ತಾನೆ ಇದ್ದರು. ನಾನು ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ವಿ.
ಅವತ್ತಿಂದ ಕೊಂಡ ಅಂತ ಹೇಳಿ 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 ಇವತ್ತಿಗೆ ಕೊಂಡ ಮುಗೀತು. ಸೊ ಇದೇ ವ್ಲಾಗು ತುಂಬಾನೇ ಸ್ಪೆಷಲ್ ವ್ಲಾಗ್ ಎಲ್ಲ ವ್ಲಾಗ್ಗಿಂತ. ಇವಾಗ ಎಲ್ಲ ನಾವು ನಮ್ಮ ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು.
ನಾವೆಲ್ಲ ಇಲ್ಲಿ ಅಂಗಡಿಗಳ ಹತ್ರಕ್ಕೆ ಹೋಗ್ಬಿಡೋದು, ಸುಮ್ಮನೆ ತಗೊಳ್ಳೋರಂಗೆ ಹೋಗೋದು, ಸುಮ್ಮನೆ ನೋಡೋದು, ತಗೊಳ್ಳೋಂಗೆ ವಾಪಸ್ ಬರೋದು, ಆ ರೀತಿ ಮಾಡ್ತಾಯಿದ್ವಿ. ಏನೂ ತಗೊಳ್ತಿರ್ಲಿಲ್ಲ, ಜಸ್ಟ್ ನೋಡೋಕ್ಕೆ ಅಂತ ಹೋಗ್ತಾಯಿದ್ವಿ. ಸೊ ಎಲ್ಲ ಆದಮೇಲೆ ಇಲ್ಲಿ ಕೊಂಡ ಆಯಿತು ನೋಡಿ. ಆ ಪ್ಲೇಸಲ್ಲಿ ನೋಡಿ ಎಷ್ಟು ಹೊಗೆ ಬಂದಿದೆ ಅಂತ. ಅಲ್ಲಿ ಹೂವು ಪೂಜೆ ಮಾಡೋರು ಪೂಜೆ ಮಾಡ್ತಾರೆ. ಹಾಗೆ ಹೂವು ಏನಾದರೂ ಇದ್ದರೆ ಹೂವೆಲ್ಲ ಇಟ್ಟು ಹಾಗೆ ಬೂದಿನ ಹಣೆಗೆ ಹಾಕ್ಕೊಂಡು ಬರ್ತಾರೆ.
ಜಾತ್ರೆ ಕೊಂಡ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ.
ನಾನು ಹಾಕೊಂಡಿದ್ದೀನಿ ನೋಡಿ, ಈ ರೀತಿ ಹಾಕ್ಕೊಂಡು ಬರ್ತೀವಿ.
ಸುಮಾರಷ್ಟು ಏನೇನೋ ಇತ್ತು, ಆದ್ರೆ ನಾವೇನು ತಕೊಳಕ್ ಹೋಗ್ಲಿಲ್ಲ. ಸುಮ್ಮನೆ ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ. ನೋಡಿ ಇಲ್ಲಿ ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ. ಇವಾಗ ಕೊಂಡೆ ಎಲ್ಲ ಮುಗಿಸ್ಕೊಂಡು ನಮ್ಮ ಆಂಟಿಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದೀವಿ. ಫ್ರೆಂಡ್ಸ್, ಇವಾಗ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ನಮ್ಮೂರ ಕಡೆಗೆ ಹೋಗ್ತಾ ಇಲ್ಲ, ಇವಾಗ ನಮ್ಮ ಆಂಟಿ ಊರಿಗೆ ಹೋಗ್ತಿದ್ದೀವಿ. ಯಾವಾಗ ಸಿಂಗ್ರು ಮನೆಗೆ ಹೋಗ್ಬಿಟ್ಟು ಅಲ್ಲಿ ಚೆನ್ನಾಗಿ ನಾನ್ ವೆಜ್ ಮಾಡಿರ್ತಾರೆ, ಅಲ್ಲಿ ಚೆನ್ನಾಗಿ ತಿನ್ಕೊಂಡು ಇನ್ನು ಡೈರೆಕ್ಟು ಊರಿಗೆ ಹೋಗಬೇಕು. ಊರಿಗೆ ಹೋದ್ರೂ ತುಂಬಾ ಕೆಲಸ ಉಂಟು, ಬನ್ನಿ. ಹಾಗೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಕೊಂಡ ಆಗೋ ತನಕನೂ ಏನು ನಾನ್ ವೆಜ್ ಮಾಡೋಂಗಿಲ್ಲ, ಕೊಂಡ ಆದಮೇಲೆ ಇಲ್ಲಿ ನಾನ್ ವೆಜ್ ಅಂತ ಮಾಡಬೇಕು. ಸೊ ಇವಾಗ ಎಲ್ಲ ಮರಿ ಎಲ್ಲ ಕೂದು ಚಿಕನ್ ಮಟನ್ ಏನು ಬೇಕಾದ್ರೂ ಮಾಡ್ಕೊಬೋದು, ಕೊಂಡಾಗ ಗಂಟ ಏನು ಮಾಡೋಂಗಿಲ್ಲ. ನಮ್ಮ ಆಂಟಿ ಫುಲ್ ಹಿಂಸೆ, ಇಲ್ಲೇ ಇರಿ ಇಲ್ಲೇ ಇರಿ ಅಂತ ನಮಗೆ ಅಲ್ಲಿ ಕರೆದಿದ್ರಲ್ಲ, ಸೊ ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹೋಗಿದ ತಕ್ಷಣ ಊಟ ಮಾಡೋಕ್ಕೆ ಅಂತ ಕೂತ್ಕೊಂಡ್ವಿ.
ಮನು, ಚಂದು.
ನಮ್ಮ ಆಂಟಿ ಮನೆ ಇವಾಗ ಒಳ್ಳೆ ನಾನ್ ವೆಜ್ ಊಟ ಮಾಡ್ಕೊಂಡು ಮನೆಗೆ ಹೋಗೋದೆ. ಹಾಗೆ ಅಲ್ಲೇ ನಮ್ಮ ಚಿಕ್ಕಮ್ಮನ ಮನೆ ತಲೆಕಲ್ ಸಾಂಬಾರು, ಹಾಗೆ ಮುದ್ದೆ, ಹಾಗೆ ಚಿಕನ್ ಗ್ರೇವಿ, ಅನ್ನ ಪ್ರತಿಯೊಂದೂ ಚೆನ್ನಾಗಿ ಮಾಡಿತ್ತು ನಮ್ಮ ಆಂಟಿ. ಎಲ್ಲನೂ ತಿನ್ಕೊಂಡು ನಾವು ವಾಪಸ್ ಮನೆ ಕಡೆ ಬಂದ್ವಿ. ಹಾಗೆ ನಮ್ಮ ಇವ್ರು ನೋಡ್ತಿದ್ರಲ್ಲ, ನಮ್ಮ ಮಮ್ಮಿದು ದೊಡ್ಡಪ್ಪನ ಮಗಳು ಏನೇನೋ ಸುಮಾರು ಮಾತಾಡಿ ಕ್ವಾಟ್ಲೆ ಮಾಡ್ತಾಯಿತ್ತು. ಅದನ್ನೆಲ್ಲ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಮನೆ ಕಡೆ ಹೊರಟ್ವಿ.
ಟಾಟಾ, ಸಂಡೇ ಬಂದ್ಬಿಡಿ.
ಸೊ ಇವಾಗಷ್ಟೇ ಅಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಊಟ ಎಲ್ಲ ಮಾಡಿಕೊಂಡು ಇವಾಗಷ್ಟೇ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ನಮಗೊಂಚೂರು ಫ್ರೀನೇ ಇಲ್ಲ. ಏನಕ್ಕೆ ಅಂತ ನಿಮಗೆ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಇವಾಗ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಫುಲ್ ಕೆಲಸ ಅಂತಲೇ ಹೇಳ್ಬೋದು. ನನಗಂತೂ ಬೇರೆ ನಿದ್ದೆ ಸಿಕ್ಕಾಪಟ್ಟೆ ಬರ್ತಿದೆ, ತಲೆಗೆ ಬೇರೆ ಎಣ್ಣೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ನಿದ್ದೆ ಬೇರೆ ಬರ್ತಿದೆ. ಬಟ್ ಈಗ ಕೆಲಸ ಮಾಡಬೇಕಲ್ವಾ, ಕೆಲಸ ಮಾಡಬೇಕು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ಆ ಸ್ಪೆಷಲ್ ವಿಡಿಯೋನೇ ಆಗಿರುತ್ತೆ, ಇಲ್ಲ ಅಂದರೆ ಒಂದು ನಾರ್ಮಲ್ ಬ್ಲಾಗ್ ಏನಾದರೂ ಆಗಿರುತ್ತೆ. ಪ್ಲೀಸ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊಂಡ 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 ಅಂತೇಳಿ ಫೈನಲಾಗಿ ಕೊಂಡದ ವಿಡಿಯೋ ಹಾಕ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.